ಹೀಗೆ ಬೆಳ್ಳಂಬೆಳಗ್ಗೆ ಬಂದಂತಹ ಕಂದಾಯ ಅಧಿಕಾರಿಗಳು ರೆಸಾರ್ಟ್ ಮಾಲೀಕರಿಗೆ ಶಾಕ್ ಕೊಟ್ಟಿದ್ದಾರೆ. JCB ಮೂಲಕ ರೆಸಾರ್ಟ್ನ ಅಕ್ರಮಿತ ಕಟ್ಟಡಗಳ ತೆರವು ಕಾರ್ಯಾಚರಣೆ ಭರ್ಜರಿಯಾಗಿ ಸಾಗಿದೆ. ಅಂದಹಾಗೆ ಈ ರೀತಿಯ ದೃಶ್ಯಗಳು ಕಂಡು ಬಂದಿದ್ದು Mandya ಜಿಲ್ಲೆಯ Shrirangapattana ದಲ್ಲಿ. ಇಲ್ಲಿನ ರಂಗನತಿಟ್ಟು ಪಕ್ಷಿಧಾಮದ ಸೂಕ್ಷ್ಮ ವಲಯಗಳಲ್ಲಿ ರೆಸಾರ್ಟ್ ನಿರ್ಮಾಣ ಮಾಡಲಾಗಿತ್ತು. ಬಂಗಾರದೊಡ್ಡಿ ನಾಲೆ ಸಮೀಪ ಒತ್ತುವರಿ ಮಾಡಿ ರೆಸಾರ್ಟ್ ಕಟ್ಟಲಾಗಿತ್ತು. ಈ ಬಗ್ಗೆ ಉಪಲೋಕಾಯುಕ್ತ ಬಿ ವೀರಪ್ಪ ಪರಿಶೀಲನೆ ಮಾಡಿ ತೆರವು ಮಾಡೋದಕ್ಕೆ ಆದೇಶ ನೀಡಿದ್ರು. ಕ್ಯಾರೆ ಅನ್ನದ ರೆಸಾರ್ಟ್ ಮಾಲೀಕರು ಸುಮ್ಮನೆ ಆಗಿದ್ರು. ಆದ್ರೆ ಬೆಳಗಿನ ಜಾವ JCB ಮೂಲಕ ಬಂದ ಕಂದಾಯ ಅಧಿಕಾರಿಗಳು ಅಕ್ರಮಿತ ರೆಸಾರ್ಟ್ ಗೋಡೆ ಮತ್ತು ಸ್ಥಳಗಳನ್ನ ಕೆಡವಿ ಹಾಕಿದ್ದಾರೆ. ರೆಸಾರ್ಟ್ ಮಾಲೀಕರಿಗೆ ಒತ್ತುವರಿ ಬಗ್ಗೆ ಬಿಸಿ ಮುಟ್ಟಿಸಿದ್ದು ವಿಶೇಷವಾಗಿತ್ತು. Big T V news Karnataka, Mandya.